Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಶುಕ್ರವಾರದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ಪೂಜೆ ಆಗಿಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಆ್ಯಂಡ್ ಅದೆಲ್ಲ ಪೂಜೆ ಆದಮೇಲೆ ಮಾಮೂಲಿ ಬಿಸಿನೀರಿಗೆ ಚಿಯಾ ಸೀಡ್ಸ್ನ ನೆನೆಸಿಟ್ಟಿರ್ತೀನಿ ನೈಟು, ಓವರ್ ನೈಟು. ಅಂದರೆ ವೀಕ್ಲಿ ಒನ್ ಟೈಮ್ ನಾನು ನೆನೆಸಿಡ್ತೀನಿ, ನೆನೆಸಿ ಫ್ರಿಜ್ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ಡೈಲಿ ಯೂಸ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಾದಮೇಲೆ ಒನ್ ಅವರ್ ಗ್ಯಾಪ್ ಆದಮೇಲೆ ನಾನು ಜೀನಿ ಮಾಡ್ಕೊಂಡು ಕುಡಿಯುವಂಥದ್ದು. ಸೊ ಅದಾದಮೇಲೆ ಇಲ್ಲಿ ನಮ್ಮ ಅಕ್ಕ ಇದ್ದಾರೆ, ನಮ್ಮ ಮನೆ ಆಪೋಸಿಟೇನೆ. ಅವ್ರದ್ದು ಬಾಗಿಲು ಪೂಜೆ ಇತ್ತು, ಮನೆಗೆ ಬಂದಿದ್ದರು ಕರೆಯೋದಕ್ಕೆ. ಸೊ ಇಲ್ಲೇ ಕೆಳಗಡೆ ಮನೆ ಆಪೋಸಿಟೇ. ಸೊ ಬಂದ್ವಿ, ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಯಾ ಕೊನೆವರೆಗೂ ವಿಡಿಯೋ ನೋಡಿ.
ಬಾ.
ಏ, ಗಾಡಿ ಬರ್ತಾವ, ಬಾ.
ಬಾ ಬೇಗ.
ಬಾ ಬಾ, ಬೇಗ ಬಾ.
ತಗ. ಹ್ಞೂ ಹ್ಞೂ
ನನ್ನ ಸರಿಯಾಗಿ ಹೊಡ್ಕೊಂಡು ಫೋಟೋನ ನೆಟ್ಟಗೆ ನಿಂತ್ಕೊಂಬಿಟ್ಟು ಏನು ಹೊಡ್ಕ ಬೈಕಂಡಿದ್ರೆ ಸರಿಯಾಗಲ್ಲ.
ಹಾಂ.
ಅದು ಕಾಲು ಬೇರೆ ಸಣ್ಣದೈತೆ, ಸರಿ ನಿಂತ್ಕೊಂಡು ಹೊಡ್ ಮಕ್ಕಳಿರು ನೀನು.
ಹ್ಞೂ.
ಬಣ್ಣ ಇವು.
ಚಿತ್ರದುರ್ಗ.
ಹ್ಞೂ ತಮ್ಮ ಒಂದು ಕಡೆ, ಕಳಿಯ ಒಂದು ಕಡೆ. ಕೊಡಮಿಲ್ಲ ಎರಡು ಕೈಗೆ ಇಟ್ಕ, ಕರ್ಚಿಪ್ನಾಗ ಇಟ್ಕ. ಕಿಡ ಕಿಡ.
ಹ್ಞೂ, ತೆಗ್ದಿದ್ದೀನಿ. ಹ್ಞೂ.
ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕರೆಲ್ಲರೂ ಮನೆಗೆ ಬಂದಿದ್ದರು. ಸೊ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಅಣ್ಣರೆಲ್ಲ ಬಂದಿದ್ದರು, ಅವರೆಲ್ಲ ಹೋದರು. ನಮ್ಮ ಅತ್ತಿಗೆ ನಮ್ಮ ಅಕ್ಕ ಇದ್ದರು. ಆ್ಯಂಡ್ ಇರುತ್ತಲ್ಲ ಫ್ಯಾಮಿಲಿ ಅಂದರೆ ಮಾತಾಡೋದು ಬೇಜಾನ್ ಇರುತ್ತೆ. ಸೊ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅದಾದಮೇಲೆ ಸ್ವಲ್ಪ ರೊಟ್ಟಿ ಅದೆಲ್ಲ ಬೇಕಿತ್ತು, ತೊಗೊಂಬ ಅಂತ ನಮ್ಮ ಮನೆಯವರಿಗೆ ಕಳ್ಸಿದ್ ಕಳಿಸ್ದೆ. ಅವರು ಹೋಗ್ತೀನಿ ಅಂತ ಕೆಳಗಡೆ ಹೊರಟರು. ಅಷ್ಟರಲ್ಲಿ ನನ್ನ ಮಗಳು ನಾನು ಹೋಗ್ತೀನಿ ಅಪ್ಪನ ಜೊತೆ ಅಂತ ಹೇಳ್ಬಿಟ್ಟು ಮತ್ತೆ ಹೋದರು. ಸೊ ರೊಟ್ಟಿ ಬೇಕಿತ್ತು, ತೊಗೊಂಬರೋಣ ಅಂತ ಹೇಳಿದ್ದೆ. ಸೊ ಅವ್ರು ತೊಗೊಂಬರೋಕೆ ಹೋದರು. ಹಾಗೆ ಅಮ್ಮ ದೋಸೆ ಆಲೂಗೆಡ್ಡೆ ಪಲ್ಯ ಮಾಡಿದರು, ಮತ್ತು ನಾನು ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಬೆಳಗ್ಗೆ ಟೈಮ್ ರೈಸ್ ಐಟಮ್ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೋಸೆ ತಿಂದೆ. ಆ್ಯಂಡ್ ರೊಟ್ಟಿ ತೊಗೊಂಬಂದರು, ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ತೊಗೊಂಬಂದರು. ಚೆನ್ನಾಗಿರುತ್ತೆ ಒಂಥರ ಇದು, ನಮಗೆ ಗೊತ್ತಿರೋರೇ ಇಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಫ್ರೆಶ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ನಾನು ಹೊರಗಡೆ ಎಲ್ಲ ತಗೊಂಡು ಬರೋದಿಲ್ಲ, ಬಟ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ. ಸೊ ತೊಗೊಂಬಂದ್ವಿ. ಇಲ್ಲಿ ನಾನು ಚಟ್ನಿ ಪುಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು. ಸೊ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ಸೊ ಹಾಗಾಗಿ ಬೆಳ್ಳುಳ್ಳಿ ಜಾ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಆ್ಯಂಡ್ ಈಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಂಡ್ ಈಗ ಎಲ್ಲ ಪೌಡ್ರು ಮಾಡಿಟ್ಟಿದ್ದೀನಿ. ಸೊ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಆ್ಯಂಡ್ ಅಮ್ಮ ಟೂರ್ಗೆ ಹೋಗ್ತಾ ಇದ್ದಾರೆ, ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಕಳ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದೆ ಚಟ್ನಿ ಪುಡಿ. ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಚಟ್ನಿ ಪುಡಿ. ಸೊ ನನಗೆ ಜಾಸ್ತಿ ಇದನ್ನೇ ನಾವು ಇಷ್ಟಪಟ್ಟು ಮಾಡೋದು. ಸೊ ಫೈನಲಿ ರೆಡಿ ಆಯಿತು. ಟೇಸ್ಟ್ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಉಪ್ಪು ಹುಳಿ ಖಾರ ತುಂಬ ಚೆನ್ನಾಗಿ ಆಗಿತ್ತು ಚಟ್ನಿ ಪುಡಿ. ಆ್ಯಂಡ್ ಎಲ್ಲ ತಿನ್ಕೊಂಡು ಅದಾದಮೇಲೆ ಅನಿಮಾ ಕೂಡ ಬಂದಳು. ಸೊ ಅವಳ ಹತ್ರ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆ್ಯಂಡ್ ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನೋಡಿ. ಮಕ್ಕಳು ಹೆಣ್ಮಕ್ಳು ಬೇಗ ಬೆಳೀತಾರೆ. ಆ್ಯಂಡ್ ಅಕ್ಕ ತಂಗಿ ಫುಲ್ಲು ಆಟ ಆಡು ಆಟ ಆಡು. ಹನಿ ಇದ್ಬಿಟ್ರೆ ನಮ್ಮ ಪಾಪುಗೆ ಫುಲ್ ಖುಷಿಯಾಗಿರ್ತಾಳೆ, ಯಾಕಂದರೆ ಆಟ ಆಡೋದಕ್ಕೆ ಯಾರಾದರೂ ಒಬ್ಬರು ಇರ್ತಾರೆ ಅಂತ ಹೇಳ್ಬಿಟ್ಟು.
ಅವ ದೀಪಾವಳಿ ಯಾವಾಗಮ್ಮ?
ಎಷ್ಟನೇ ತಾರೀಕಪ್ಪ ಗೊತ್ತಿಲ್ಲ. ನೀನು ಕೂದಲೆಲ್ಲ ಕಟ್ ಮಾಡಿಸ್ಕೊಂಡಿದ್ಯಲ್ಲ ಪಾಪು.
ಮೈಸೂರು ನೋಡಿ, ಶ್ರೀರಂಗಪಟ್ಟಣ ಇದು. ಇದು ಶ್ರೀರಂಗನಾಥನ ಗುಡಿ ಇದು. ಜಡೆ ನೋಡಮ್ಮ ಹೆಂಗ.
ಅಮ್ಮ, ನನ್ನ ಪ್ರೀತಿಯ ಅಮ್ಮ, ನನ್ನ ನಿಮ್ಮ ನನ್ನ ನಿಮ್ಮ ಪ್ರೀತಿಯ ನನ್ನ ನನ್ನ ನಿಮ್ಮ ಅನಿ, ನೀನ್ ನಿನ್ನ ಪ್ರೀತಿಯ ಅನಿ.
ಅಮ್ಮ, ನಾನು ಗೌಡರ ಜೊತೆಗೆ ಆಟ ಆಡಿ ಸಾಯಂಕಾಲ ಬರ್ತೀನಿ. ಯಾತ ಹೇಳ್ತಾರೆ ಕೇಳಲಿ. ಸಾಯಂಕಾಲ ಬರ್ತಾನೆ ಗೌಡರ ಜೊತೆಗೆ ಆಡಿ.
ಸಾಯಂಕಾಲ ಬರ್ತೀಯಾ?
ಹೋಗೋಣ. ಹ್ಞೂ ಸರಿ, ಸ್ನಾನ ಮಾಡೋಣ. ಒಂದು ಸ್ನಾನ ಮಾಡಿ ರೆಡಿ ಮಾಡಿ ಹೋಗೋಣ. ಹ್ಞೂ, ರೆಡಿ ಆಗ ಹೋಗಿ.
ಹಾಂ.
ಏನಪ್ಪ?
ಓಕೆ ಗೈಸ್, ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಆ್ಯಂಡ್ ಇಲ್ಲಿ ಅಕ್ಕ ತಂಗಿರು ಇಬ್ಬರು ಫುಲ್ಲು ಆಟ ಆಡ್ತಾಯಿದ್ದಾರೆ. ನಮ್ಮ ಪಾಪುಗೆ ಹನಿ ಇದ್ದರೆ ಸಾಕು, ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿರ್ತಾರೆ. ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇವರಿಬ್ಬರಿಗೆ. ಆ್ಯಂಡ್ ಚಿಕ್ಕೋಳು ಎಷ್ಟೇ ಹೊಡೆದ್ರು ಬೈದರು ದೊಡ್ಡೋಳು ಪ್ರೀತಿಯಿಂದ ನೋಡ್ಕೊತಾಳೆ. ತುಂಬ ಚೆನ್ನಾಗಿರ್ತಾರೆ ಇಬ್ಬರು. ಚಿಕ್ಕೋಳೆ ಇನ್ನೂ ಬಜಾರಿ ಅಂತ ಹೇಳ್ಬೋದು, ಆದರೆ ದೊಡ್ಡೋಳು ಪ್ರೀತಿಯಿಂದ ನೋಡ್ಕೊತಾಳೆ. ಆಮೇಲೆ ಅಕ್ಕ ಅಕ್ಕ ಅಂತ ಯಾವಾಗಲೂ ಅವಳು ಹಿಂದೆನೇ ಸುತ್ತುತ್ತಾ ಇರ್ತಾಳೆ. ಚೆನ್ನಾಗಿರ್ತಾರೆ ಇಬ್ಬರು. ಆ್ಯಂಡ್ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಬಲ bye, take care, lots of love, thanks for watching.